ಇಂಡೋ ಪೆಸಿಫಿಕ್ ಪ್ರದೇಶಕ್ಕೆ ಅಮೆರಿಕದ ಬಾಂಬರ್ಗಳು. ಸುಂಕದ ಚಿಂತೆಯಲ್ಲಿರುವ ಜಗತ್ತಿಗೆ ಟ್ರಂಪ್ ಮತ್ತೊಂದು ಶಾಕ್. ಸುಂಕ ಹಾಕಿ ಇಡೀ ಜಗತ್ತು ತಲೆಕೆಡಿಸಿಕೊಳ್ಳೋ ಹಾಗೆ ಮಾಡಿರುವ ಡೊನಾಲ್ಡ್ ಟ್ರಂಪ್ ಹಿಂಬಾಗಿಲಿನಲ್ಲಿ ಮತ್ತೊಂದು ದೊಡ್ಡ ಆಪರೇಷನ್ಗೆ ರೆಡಿಯಾಗಿರುವಂತೆ ಕಾಣ್ತಿದೆ. ಜಗತ್ತಿನ ಅತ್ಯಾಧುನಿಕ ಬಾಂಬರ್ಗಳ ವಿಮಾನಗಳನ್ನು ಹಿಂದೂ ಮಹಾಸಾಗರ ಮತ್ತು ಇಂಡೋ ಪೆಸಿಫಿಕ್ ಪ್ರದೇಶಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಚೀನಾದ ಸುತ್ತಮುತ್ತಲು ಅಥವಾ ಮಧ್ಯಪ್ರಾಚ್ಯ, ಜಗತ್ತಿನ ಯಾವುದೇ ಮೂಲೆಗೆ ಬೇಕಾದರೂ ನುಗ್ಗಿ ಇಡೀ ದೇಶವನ್ನೇ ಸರ್ವನಾಶ ಮಾಡಿಬಿಡಬಹುದಾದ ಸಾಮರ್ಥ್ಯ ಈ ವಿಮಾನಗಳಿಗಿದೆ. ಅಮೆರಿಕದ ಬಳಿ ಮಾತ್ರವೇ ಇರೋ B two stealth bomber ಫ್ಲೈಟ್ಗಳು ಯಾವುದೇ ಕಾರ್ಯಾಚರಣೆಗೂ ಅಣಿಯಾಗಿ ನಿಂತಿವೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹಾಕಿರೋ ಸುಂಕದ ಕ್ರಮದ ಬಗ್ಗೆ ಜಗತ್ತಿನಾದ್ಯಂತ ಪರ ವಿರೋಧಗಳ ಚರ್ಚೆಗಳು ನಡೆಯುತ್ತಿವೆ. ಅದರ ಪರಿಣಾಮ ಷೇರುಪೇಟೆಗಳ ಮೇಲೆ ಆಗ್ತಿದೆ. ಸುಂಕ ಕಡಿಮೆ ಮಾಡಿಕೊಳ್ಳೋಕೆ ಅಮೆರಿಕದೊಂದಿಗೆ ಒಂದಿಷ್ಟು ರಾಷ್ಟ್ರಗಳು ಮಾತುಕತೆ ನಡೆಸುತ್ತಿವೆ. ಈ ನಡುವೆ ಅಮೆರಿಕ ಬೇರೆಯದ್ದೇ ಹೆಜ್ಜೆ ಇಟ್ಟಿದೆ. ಹಿಂದೂ ಮಹಾಸಾಗರ ಮತ್ತು ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ದೊಡ್ಡ ಮಿಲಿಟರಿ ಕಾರ್ಯಾಚರಣೆ ನಡೆಸುತ್ತಿದೆ. ಅಮೆರಿಕದ ರಕ್ಷಣಾ ಇಲಾಖೆ ಪೆಂಟಗನ್ ಒಟ್ಟು ಆರು ಬಿ ಟು ಸ್ಟೆಲ್ತ್ ಬಾಂಬರ್ಗಳನ್ನು ನಿಯೋಜನೆ ಮಾಡಿದೆ. ಡಿಯಾಗೋ ಗಾರ್ಸಿಯಾದಲ್ಲಿ ಆರು ಬಿ ಟು ಸ್ಟೆಲ್ತ್ ಬಾಂಬರ್ಗಳು ಇರೋದು ಉಪಗ್ರಹ ಚಿತ್ರಗಳಿಂದ ದೃಢಪಟ್ಟಿದೆ. ಅಮೆರಿಕ ಮತ್ತು ಬ್ರಿಟನ್ನ ಜಂಟಿ ಮಿಲಿಟರಿ ನೆಲೆಯಾಗಿರುವ ಡಿಯಾಗೋ ಗಾರ್ಸಿಯಾ ದ್ವೀಪದಲ್ಲಿ ಸ್ಟೆಲ್ತ್ ಬಾಂಬರ್ ವಿಮಾನಗಳು ವಿಶ್ರಾಂತಿ ಪಡೆಯುತ್ತಿವೆ ಅಥವಾ ಸೂಚನೆ ಬಂದ ಕೂಡಲೇ ಮುನ್ನುಗ್ಗೋಕೆ ಸಜ್ಜಾಗಿವೆ. ಹಲವು ರಾಷ್ಟ್ರಗಳ ರೇಡರ್ಗಳ ಕಣ್ತಪ್ಪಿಸಿ ಈ ವಿಮಾನಗಳು ಹಾರಿ ಬಂದಿರುವ ಸಾಧ್ಯತೆ ಇದೆ. ಅಮೆರಿಕದ ದಿಢೀರ್ ಹೆಜ್ಜೆಗೆ ಏನು ಕಾರಣ? ಅಮೆರಿಕದ ಬಳಿ ಒಟ್ಟು ಇಪ್ಪತ್ತು ಬಿ ಟು ಸ್ಟೆಲ್ತ್ ಬಾಂಬರ್ಗಳ ವಿಮಾನಗಳಿವೆ. ಈ ಪೈಕಿ ಆರು ವಿಮಾನಗಳು ಡಿಯಾಗೋ ಗಾರ್ಸಿಯಾ ಪ್ರದೇಶದಲ್ಲಿ ಕಾಣಿಸಿಕೊಂಡಿವೆ. ಈ ಅತ್ಯಾಧುನಿಕ ವಿಮಾನಗಳ ಪೈಕಿ ಶೇಕಡ ಮೂವತ್ತರಷ್ಟು ವಿಮಾನಗಳನ್ನು ಹಿಂದೂ ಮಹಾಸಾಗರದಲ್ಲಿ ನಿಯೋಜನೆ ಮಾಡಲಾಗಿದೆ. ಇದರ ಜೊತೆಗೆ ಅಮೆರಿಕವು ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ತನ್ನ ವಿಮಾನವಾಹಕ ನೌಕೆಗಳ ಸಂಖ್ಯೆಯನ್ನು ಹೆಚ್ಚಿಸಲು ಮುಂದಾಗಿದೆ. ಚೀನಾ ಪದೇ ಪದೇ ತೈವಾನ್ ಕಡೆಗೆ ಯುದ್ಧ ನೌಕೆಗಳನ್ನು ಹಾಗೂ ಯುದ್ಧ ವಿಮಾನಗಳನ್ನು ಕಳುಹಿಸಿ ದಕ್ಷಿಣ ಚೀನಾ ಸಮುದ್ರ ಭಾಗದಲ್ಲಿ ಬೆದರಿಕೆ ಹಾಕುತ್ತಿದೆ. ಮತ್ತೊಂದು ಕಡೆ ಉತ್ತರ ಕೊರಿಯಾ ದೂರಗಾಮಿ ಕ್ಷಿಪಣಿಗಳು, ಶಸ್ತ್ರಾಸ್ತ್ರಗಳ ಪರೀಕ್ಷೆಗಳನ್ನು ನಡೆಸುತ್ತಿದೆ. ಇನ್ನೊಂದು ಕಡೆ ಹೂತಿಗಳು ಮತ್ತು ಇರಾನ್ ಪಡೆಗಳು ಇಸ್ರೇಲ್ ಹಾಗೂ ಅಮೆರಿಕದ ನೌಕೆಗಳ ಮೇಲೆ ಅಟ್ಯಾಕ್ ನಡೆಸುತ್ತಿವೆ. ಇತ್ತೀಚೆಗಷ್ಟೇ ಇರಾನ್ ತನ್ನಲ್ಲಿರುವ ಕ್ಷಿಪಣಿಗಳ ನಗರವನ್ನು ಜಗತ್ತಿನ ಮುಂದೆ ಬಹಿರಂಗಪಡಿಸುವ ಮೂಲಕ ತಾಕತ್ ಪ್ರದರ್ಶನ ಮಾಡಿದೆ. ಈ ಎರಡೂ ವಲಯಗಳಲ್ಲಿ ಸಂಘರ್ಷಗಳು ನಡೀತಿರೋದ್ರಿಂದ ಯಾವುದೇ ಸಮಯದಲ್ಲಿ ಕ್ಷಿಪ್ರ ಕಾರ್ಯಾಚರಣೆ ನಡೆಸೋಕೆ ಅಮೆರಿಕ ಈ ಬಾಂಬರ್ ಫ್ಲೈಟ್ಗಳನ್ನು ತಂದು ನಿಲ್ಲಿಸಿದೆ. ಅಮೆರಿಕವು ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ತನ್ನ ರಕ್ಷಣಾ ಸಾಮರ್ಥ್ಯವನ್ನು ಹೆಚ್ಚಿಸಲು ಈ ಕ್ರಮ ಕೈಗೊಂಡಿದೆ. ಇಷ್ಟೇ ಅಲ್ಲದೆ ಯುಎಸ್ಎಸ್ ಕಾರ್ಲ್ ವಿನ್ಸನ್ ಯುದ್ಧ ಹಡಗನ್ನು ಮಧ್ಯಪ್ರಾಚ್ಯಕ್ಕೆ ಮತ್ತು ಯುಎಸ್ಎಸ್ ಹ್ಯಾರಿ ಎಸ್ ಟ್ರೂಮನ್ ಯುದ್ಧ ಹಡಗನ್ನು ಅರೇಬಿಯನ್ ಸಮುದ್ರದಲ್ಲಿ ನಿಯೋಜನೆ ಮಾಡಲಾಗಿದೆ. ಅದೇ ರೀತಿ ಯುಎಸ್ಎಸ್ ನಿಮಿಟ್ಜ್ ಮತ್ತು ಅದರ ಯುದ್ಧ ನೌಕೆಗಳ ಗುಂಪು ಇಂಡೋ ಪೆಸಿಫಿಕ್ ಭಾಗದಲ್ಲಿವೆ. ಅಮೆರಿಕವು ತನ್ನ ಮಿಲಿಟರಿ ಶಕ್ತಿಯನ್ನು ಪ್ರದರ್ಶಿಸುವ ಮೂಲಕ ಇರಾನ್, ಚೀನಾ ಹಾಗೂ ರಷ್ಯಾಕ್ಕೆ ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ. ಸ್ಟೆಲ್ತ್ ಬಾಂಬರ್ಗಳ ವಿಶೇಷವೇನು? ಅಮೆರಿಕದ ವಾಯುಪಡೆಯಲ್ಲೇ ಮಾತ್ರವೇ ಇರೋ ಅತ್ಯಾಧುನಿಕ ಬಾಂಬರ್ ವಿಮಾನವೇ B two Spirit stealth bomber. ಯಾವುದೋ ಪಕ್ಷಿಯಂತೆ, ಕೆಲವು ಬಾರಿ ಬಾವಲಿಯಂತೆ ಕಾಣೋ ಬಿ ಟು ಸ್ಪಿರಿಟ್ ವಿಮಾನವು ಸ್ಟೆಲ್ತ್ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿರೋದ್ರಿಂದ ಯಾವುದೇ ದೇಶದ ರಡಾರ್ಗಳ ಸುಳಿಯಲ್ಲೂ ಇದು ಕಾಣಿಸಿಕೊಳ್ಳುವುದಿಲ್ಲ. ರೆಕ್ಕೆಯ ವಿಶೇಷ ವಿನ್ಯಾಸ, ರಡಾರ್ಗಳ ತರಂಗಗಳು ಹೀರಿಕೊಳ್ಳುವಂತಹ ಮೆಟೀರಿಯಲ್ ಹಾಗೂ ಕೋಟಿಂಗ್ ಅನ್ನು ಬಳಸಲಾಗಿದೆ. ಜಗತ್ತಿನ ಯಾವುದೇ ಭಾಗಕ್ಕೂ ಒಂದು ಸಣ್ಣ ಸುಳಿವು ಸಿಗದಂತೆ ನುಗ್ಗಿ ಎಲ್ಲವನ್ನು ಉಡಾಯಿಸಿ ಬಿಡುವ ಸಾಮರ್ಥ್ಯ ಈ ವಿಮಾನಕ್ಕಿದೆ. ಒಂದು ಬಾರಿಗೆ ಮಧ್ಯದಲ್ಲಿ ಇಂಧನ ಭರ್ತಿ ಮಾಡಿಕೊಳ್ಳಲಿದೆ. ಹನ್ನೊಂದು ಸಾವಿರ ಕಿಲೋಮೀಟರ್ ದೂರದವರೆಗೂ ಹಾರಾಟ ನಡೆಸಬಹುದಾಗಿದೆ. ಹಾಗೆ ನಲವತ್ತು ಸಾವಿರ ಪೌಂಡ್ಗಳನ್ನು ತೂಕದ ಬಾಂಬ್ಗಳನ್ನು ಹೊತ್ತು ಸಾಗುತ್ತೆ. ಜಿಪಿಎಸ್ ಆಧಾರಿತ ಬಾಂಬ್ಗಳು ಹಾಗೂ ನ್ಯೂಕ್ಲಿಯರ್ ಬಾಂಬ್ಗಳನ್ನು ಹೊತ್ತೊಯ್ಯುತ್ತೆ. ಬಂಕರ್ಗಳು, ಕ್ಷಿಪಣಿ ಕೇಂದ್ರಗಳನ್ನ ಕೆಲವೇ ಕ್ಷಣಗಳಲ್ಲಿ ಉಡಾಯಿಸಿ ಬಿಡುತ್ತೆ. ಶತ್ರುಪಡೆಯ ರಡಾರ್ಗಳನ್ನು ಜಾಮ್ ಮಾಡುತ್ತಾ ಹಾರಾಟದ ಮಧ್ಯದಲ್ಲೇ ಪ್ಲಾನ್ ಬದಲಿಸಿಕೊಂಡು ಕಾರ್ಯಾಚರಣೆ ನಡೆಸುತ್ತೆ. ಈವರೆಗೂ ಒಟ್ಟು ಇಪ್ಪತ್ತ ಒಂದು ಬಿ ಟು ಸ್ಪಿರಿಟ್ ಬಾಂಬರ್ಗಳನ್ನು ತಯಾರಿಸಲಾಗಿದ್ದು, ಇಪ್ಪತ್ತು ಫ್ಲೈಟ್ಗಳು ಕಾರ್ಯಾಚರಣೆಯಲ್ಲಿವೆ. ಇದರ ಒಂದು ವಿಮಾನಕ್ಕೆ ಎರಡು ಬಿಲಿಯನ್ ಡಾಲರ್ ವೆಚ್ಚ ಆಗುತ್ತದೆ. ಅಂದ್ರೆ ಈಗಿನ ಲೆಕ್ಕಾಚಾರದಲ್ಲಿ ಸುಮಾರು ಹದಿನಾರು ಸಾವಿರದ ಆರುನೂರ ಕೋಟಿ ರೂಪಾಯಿಗಳು. ಒಟ್ಟಿನಲ್ಲಿ ತನ್ನಲ್ಲಿರುವ ದುಬಾರಿ ವೆಚ್ಚದ ಈ ಬಾಂಬರ್ಗಳನ್ನ ಇಂಡೋ ಪೆಸಿಫಿಕ್ ಭಾಗದಲ್ಲಿ ನಿಲ್ಲಿಸುವ ಮೂಲಕ ಅಮೆರಿಕ ತಾನು ಎಲ್ಲಿಗೆ ಬೇಕಾದರೂ ನುಗ್ತೀನಿ ಅನ್ನೋ ಸಂದೇಶವನ್ನ ರವಾನಿಸುತ್ತಿದೆ.